ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಕಮಿಟಿಯ ಉಪಾಧ್ಯಕ್ಷರಾದ ವೆಂಕಟೇಶ್ ಸಾಹೇಬರು, ಮಾಜಿ MLC ಅವರು, ಮಾಜಿ ಚೀಫ್ ವಿಪ್ ಕೌನ್ಸಿಲ್ ಅಲ್ಲಿ ಅವ್ರ ನೇತೃತ್ವದಲ್ಲಿ, ಮತ್ತೆ ನಮ್ಮ AICC secretary ಮತ್ತೆ guarantee scheme vice president Suraj Hegde ಅವರ ನೇತೃತ್ವದಲ್ಲಿ ಲಾಸ್ಟ್ 2-3 ಡೇಸ್ ಇಂದ ನಮ್ಮ ಪಕ್ಷದೊಳಗಡೆ ಎಲ್ಲ ಪ್ರಾಸೆಸ್ ನಡೆಸಿ, ಎಲ್ಲ ಪ್ರೊಸೀಜರ್ಸ್ ಎಲ್ಲ ಪೂರ್ಣಗೊಳಿಸಿ, ಇವತ್ತೊಂದು ಡಿಸಿಷನ್ ತಗೊಂಡು ಮೇಯರ್ ಹುದ್ದೆಗೆ ಮತ್ತೆ ಉಪ ಮೇಯರ್ ಹುದ್ದೆಗೆ ಪೂಜಾರಿ ಗಾದಿಯಪ್ಪ ಅವರು ಮತ್ತೆ ಮುಬೀನಾ ಅವರಿಗೆ ಆಯ್ಕೆ ಮಾಡಿ, ಮತ್ತೆ ನಮ್ಮ ಒಂದು ಓಟು ಆ ಕಡೆ ಈ ಕಡೆ ಹೋಗ್ದಂಗೆ ನೋಡ್ಕೊಂಡು ಎಲ್ಲ ಕ್ಲೀನ್ ಆಗಿ ಈ ಪ್ರಾಸೆಸ್ ಎಲ್ಲ ನಡೆಸಿ ಇವತ್ತು ಅವರಿಗೆ ಎಲೆಕ್ಷನ್ ಗೆಲ್ಸಿದ್ದಾರೆ. ಗಾದಿಯಪ್ಪ ಅವರು ಬ್ಲಾಕ್ ಪ್ರೆಸಿಡೆಂಟ್ ಆಗಿ 7-8 ಇಯರ್ಸ್ ಇಲ್ಲಿ ಕೆಲಸ ಮಾಡಿದ್ದಾರೆ. ಅವರು ಅವ್ರ ಮಿಸ್ಸಸ್ ಒಂದ್ಸಲ ಕಾರ್ಪೊರೇಟರ್ ಆಗಿದ್ದರು, ಇವಾಗ ಇವ್ರು ಕಾರ್ಪೊರೇಟರ್ ಆಗಿದ್ದಾರೆ, ಮತ್ತೆ ಸಭಾನಾಯಕರು ಆಗಿ ಕೆಲಸ ಮಾಡಿದ್ದಾರೆ, ಮತ್ತೆ BDCC ಆಗ್ಲಿ ಇನ್ನ ಬೇರೆ ಸೊಸೈಟೀಸ್ ಎಲ್ಲ ಆಗ್ಲಿ ಅವ್ರ ಆಯ್ಕೆಯಾಗಿ ಸುಮಾರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಪಾರ್ಟಿ ಅವ್ರಿಗೆ ಅವ್ರ ಲಾಯಲ್ಟಿ ನೋಡಿ, ಅವ್ರ ಸೀನಿಯರಿಟಿ ನೋಡಿ ಅವ್ರಿಗೆ ಒಂದು ಚಾನ್ಸ್ ಕೊಡ್ಬೇಕು. ಸ್ಪೆಷಲಿ ಬ್ಯಾಕ್ವರ್ಡ್ ಕಮ್ಯುನಿಟಿಯಿಂದ ಅವ್ರು ಬರ್ತಾ ಇದ್ದಾರೆ. ಆ ಬ್ಯಾಕ್ವರ್ಡ್ ಕಮ್ಯುನಿಟಿ ಕೂಡ ಒಂದು ರೆಪ್ರೆಸೆಂಟೇಷನ್ ಕೊಡ್ಬೇಕಂದ್ಬಿಟ್ಟು ನಮ್ಮ ಅಧ್ಯಕ್ಷರು DK Shivakumar ಸಾಹೇಬ್ರು ಮತ್ತೆ ಸಿದ್ದರಾಮಯ್ಯ ಸಾಹೇಬ್ರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರೆಲ್ಲ ಸೇರ್ಕೊಂಡು ಅದನ್ನ ಆಯ್ಕೆ ಮಾಡಿ ಕಳಿಸಿದ್ದಾರೆ. ಅದ್ರ ಜೊತೆಯಲ್ಲಿ ಆ ರಿಸರ್ವೇಶನ್ ಇತ್ತು ಮಹಿಳೆಯರಿಗೆ. ಆ ಮುಬೀನಾ ಅವರಿಗೆ, ಅವರು ಬಹಳ ದಿವಸದಿಂದ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ತಂದೆಯವರು ಕೂಡ ಬ್ಲಾಕ್ ಪ್ರೆಸಿಡೆಂಟ್ ಆಗಿದ್ದಾರೆ, ಅವರು ಬಹಳ ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೊಂದು ರೆಪ್ರೆಸೆಂಟೇಷನ್ ಇರ್ಬೇಕಂದ್ಬಿಟ್ಟು ಅವರಿಗೆ, ಮುಬೀನಾ ಅವರಿಗೆ ಡೆಪ್ಯೂಟಿ ಮೇಯರ್ ಆಗಿ ಆಯ್ಕೆ ಮಾಡಿಸಿದ್ವಿ. ಮತ್ತೆ ಎಲ್ಲಾ ಸ್ಥಾಯಿ ಸಮಿತಿ 3 ಅನಪೋಸ್ ಆಗಿದೆ. ಒಂದು ನಾವು ಅಪೋಸಿಷನ್ ಅವರಿಗೆ ಅಕೌಂಟ್ಸ್ ಕಮಿಟಿ ಅವ್ರಿಗೆ ಬಿಟ್ಕೊಟ್ಟಿದ್ವಿ, ಯಾಕಂದ್ರೆ ಅವ್ರದ್ದೊಂದು ಪಾತ್ರ ಇರಬೇಕು, ಒಂದು ಲೆಜಿಸ್ಲೇಟಿವ್ ಸ್ಕ್ರೂಟಿನಿ ಇರ್ಬೇಕಂದ್ಬಿಟ್ಟು ಅವ್ರಿಗೆ ನಾವು ಬಿಟ್ಕೊಟ್ಟಿದೀವಿ. ಇದರಲ್ಲಿ ಎಲ್ಲರೂ RV Venkatesh ಸಾಹೇಬರು ಮತ್ತೆ ಸೂರಜ್ ಹೆಗಡೆ ಅವ್ರ ನೇತೃತ್ವದಲ್ಲಿ ನಮ್ಮ ನಾಗೇಂದ್ರ ಸಾಹೇಬರು, ಭರತ್ ಅವರು, DCC president Allam Prashant ಅವರು, ಬೂಡಾ ಚೇರ್ಮನ್ ಆಂಜನೇಯ ಅವರು, ವಕ್ಫ್ ಬೋರ್ಡ್ ಚೇರ್ಮನ್ ಹುಮಾಯೂನ್ ಅವರು, ಮುಂಡರಿ ನಾಗರಾಜ್ ಅವರು, ಎಲ್ಲರೂ ಸೇರ್ಕೊಂಡು ಏನೋ ಡಿಫ್ರೆನ್ಸಸ್ ಒಪಿನಿಯನ್ ಬಂದಂಗೆ ನೋಡ್ಕೊಂಡು ಇದೊಂದು ಚುನಾವಣೆ ನಡೆಸಿ ಆಯ್ಕೆ ಮಾಡಿಸಿದ್ದಾರೆ. ಇವರಿಗೆ ನನ್ನ ಕಡೆಯಿಂದ ಅಭಿನಂದನೆ. ಮತ್ತೆ ನಮ್ಮ ಇಡೀ ನಗರಕ್ಕೆ, Ballari ಸಿಟಿಗೆ, ಅಂದ್ರೆ ಸಿಟಿ ಅಂದ್ರೆ ಕೌಲದಾರಿಂದ ಅಲ್ಲ, ಕೌಲದಾರ್ ಸಿಟಿಗೆ, ಇಡೀ ಕಾರ್ಪೊರೇಷನ್ಗೆ ಒಳ್ಳೇದಾಗ್ಲಿ ಅಂತ ಶುಭಾಶಯ ನಮ್ಮ ಮಾತನ್ನು ಮುಗಿಸ್ತೀನಿ. Thank you.
Sir, ಅವಿರೋಧ ಆಯ್ಕೆ ಆಯ್ತಾ?
ಬಿಜೆಪಿ ಕಂಟೆಸ್ಟ್ ಇದು ಕಂಟೆಸ್ಟ್ ಆಯ್ತು. ನಮ್ದೆಲ್ಲ ವೋಟ್ ನಮಗೆ ಬಂತು, ಅವರೆಲ್ಲ ವೋಟ್ ಅವ್ರಿಗೆ ಹೋಯ್ತು. ನಮಗೆ 28 ವೋಟ್ ನಮ್ಗೆ ಬಂತು, ಅವರಿಗೆ 13 ಬಂತು.
ಸ್ಥಾಯಿ ಸಮಿತಿ ಅನ್ನ.
ಸ್ಥಾಯಿ ಸಮಿತಿ ನಮ್ಮೂರು ಅನ್ಅಪೋಸ್, ಅವ್ರದ್ದು ಒಂದು ಅನ್ಅಪೋಸ್.
ಅಲ್ಲ, ಪ್ರತಿ ಸರಿ ಆಯ್ಕೆ ಮಾಡ್ಬೇಕಾದ್ರೆ ಹಿಂಗೆ ನಿಮ್ದು ಸರ್ಕಸ್ ಆಗ್ತಿರತ್ತಲ್ಲ ಸರ್, ಏನ್ ಲ್ಯಾಕ್ ಆಫ್ ಏನ್ ಸರ್?
ನಮ್ ಪೊಲಿಟಿಕಲ್ ಪಾರ್ಟಿ NGO ಅಲ್ಲ ಸರ್, ಅದಕ್ಕೆ
ಪ್ರಜಾಪ್ರಭುತ್ವ.
ಅಲ್ಲ, ನಿಮ್ದು NGO but ಅಲ್ಲ, ನಿಮ್ ಹುಡುಗರನ್ನ
ಆತರ ಹಾಗೆ ಆಗುತ್ತೆ ಸ್ವಲ್ಪ. ಎಲ್ಲರಿಗೆ ಆಸ್ಪಿರೇಷನ್ಸ್ ಆಂಬಿಷನ್ಸ್ ಎಲ್ಲ ಇರುತ್ತೆ ಎಲ್ಲ ಎಲ್ಲ.
ಇರುತ್ತೆ, 11th hours ಅಲ್ಲಿ ಸರ್ಕಸ್ ಮಾಡಿದ್ರು.
ಆಮೇಲೆ ಇದ್ರಲ್ಲಿ ಏನಿದೆ, ರಿಸರ್ವೇಶನ್ ಎಲ್ಲ ಇದೆ. ಆಮೇಲೆ ರಿಸರ್ವೇಶನ್ ಇದ್ದಾಗ ಮತ್ತೆ ನಮಗೆ ಈ ರಿಸರ್ವೇಶನ್ ಬಂದಾಗ ಮತ್ತೊಂದ್ಸಲ ನೆಕ್ಸ್ಟ್ ಇಯರ್ ಆಗ್ಲಿ ಇನ್ನ 2 ವರ್ಷ ಆಗ್ಲಿ ಅದೇ ರಿಸರ್ವೇಶನ್ ಬರುತ್ತಾ ಇಲ್ಲ ಅಂದ್ಬಿಟ್ಟು ಸ್ವಲ್ಪ ಜನರಿಗೆ ಆಂಗ್ಸೈಟಿ ಇರುತ್ತೆ.
ಜನರಲ್ ಇದ್ದಾಗ ಆಕಾಂಕ್ಷೆಗಳು ಜಾಸ್ತಿ ಇರ್ತವೆ.
ಜನರಲ್, ಸ್ಪೆಷಲಿ ಜನರಲ್ ಕ್ಯಾಟಗರಿ ಬಂದಾಗ ಸುಮಾರು ಆಕಾಂಕ್ಷೆಗಳು ಇರುತ್ತೆ. ಆಕಾಂಕ್ಷೆ ಇರಬಾರ್ದು ಏನಿಲ್ಲ, ಎಲ್ಲರಿಗೆ ಆಂಬಿಷನ್ಸ್ ಇರ್ಬೇಕು. But within party framework ಎಲ್ಲರೂ ಒಪ್ಕೊಂಡು ಒಂದಾಗಿ ಎಲೆಕ್ಷನ್ ಮಾಡಿದ್ದಾರೆ. ಅದಕ್ಕೆ ಒಂದು ಓಟು ಆ ಕಡೆ ಈ ಕಡೆ ಹೋಗಿಲ್ಲ. ಅವರೆಲ್ಲರಿಗೆ ಮೇಯರ್ ಉಪಮೇಯರ್ ಪರವಾಗಿ, ನಮ್ಮಿಬ್ರು ವೀಕ್ಷಕರ ಪರವಾಗಿ, ಎಲ್ಲಾ ಕಾರ್ಪೊರೇಷನ್ ಸದಸ್ಯರಿಗೆ ಮತ್ತೆ ಎಲ್ಲ ಇದರಲ್ಲಿ ಆರ್ಗನೈಸರ್ಸ್ ಎಲ್ಲರಿಗೆ ಧನ್ಯವಾದಗಳು ಹೇಳಲಿಕ್ಕೆ.
ವೀಕ್ಷಕರೆಲ್ಲ ಮಾತಾಡಿದ್ದಾರೆ. ಅದ್ರ ಜೊತೆಗೆ ಇವತ್ತೇನು 24ನೇ ಅವಧಿಯ ಮಹಾಪೌರರ ಚುನಾವಣೆಯಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಜಯಭೇರಿಯನ್ನು ಬಾರಿಸಿದೆ. ಅದರಲ್ಲಿ ಮುಖ್ಯವಾಗಿ ಮಹಾಪೌರರಾಗಿ ಪಿ ಗಾದೆಪ್ಪ ಅವರು ಮತ್ತು ಉಪ ಮಹಾಪೌರರಾಗಿ ಮುಬಿನಾ ಅವರು ಕೂಡ ಈಗಾಗಲೇ ಕೂಡ ಜಯಶೀಲರಾಗಿದ್ದಾರೆ. ತಾವೆಲ್ಲರೂ ನೋಡ್ದಂಗೆ ಕೂಡ ಏನೇನೋ ಸಮಸ್ಯೆಗಳು ಇರ್ತಿರ್ತವೆ, ಆದ್ರೂ ಕೂಡ ಎಲ್ಲರೂ ಒಗ್ಗಟ್ಟಾಗಿ ನಮ್ಮ ಸದಸ್ಯರುಗಳೆಲ್ಲ ಕೂಡ ಪ್ರತಿಯೊಬ್ಬರು ಕೂಡ ಒಗ್ಗಟ್ಟಾಗಿ ಈ ಒಂದು ಮೇಯರ್ ಮತ್ತು ಉಪ ಮೇಯರ್ ಚುನಾವಣೆಯಲ್ಲಿ ಪಾಲ್ಗೊಂಡಿದ್ದಾರೆ. ಅವ್ರಿಗೆಲ್ಲ ಕೂಡ ಧನ್ಯವಾದಗಳನ್ನ ಹೇಳ್ತಾ, ಅದ್ರ ಜೊತೆಗೆ ನಮ್ಮ KPCC ಕಡೆಯಿಂದ ಅಧ್ಯಕ್ಷರಂತ ಮಾನ್ಯ DK Shivakumar ಸಾಹೇಬ್ರು ಮುಖ್ಯವಾಗಿ ಈ ಭಾಗದಲ್ಲಿ ಒಂದು ಬ್ಯಾಕ್ವರ್ಡ್ಗೆ ಕೊಡ್ಬೇಕಂತೇಳಿ ಇವತ್ತು ಮಹಾಪೌರರ ಒಂದು ಹುದ್ದೆಯನ್ನ ನಮ್ಮ KPCC ವತಿಯಿಂದ ಕೂಡ ಆಗಿದೆ. ಮಾನ್ಯ ಉಪಮುಖ್ಯಮಂತ್ರಿ ಆದಂತಹ DK Shivakumar ಸಾಹೇಬರು ಮತ್ತು ಅಧ್ಯಕ್ಷರಾದಂತಹ ನಮ್ಮ KPCC ಅಧ್ಯಕ್ಷರಾದಂತಹ DK Shivakumar ಸಾಹೇಬರಿಗೆ ಧನ್ಯವಾದಗಳನ್ನು ಹೇಳ್ತಾ, ಮತ್ತು ಮಾನ್ಯ ಮುಖ್ಯಮಂತ್ರಿ ಅವರು ಕೂಡ ಗಮನಕ್ಕೆ ತೆಗೆದುಕೊಂಡು ಬಂದಿದ್ದೀವಿ ಇದನ್ನ. ಮುಖ್ಯಮಂತ್ರಿಯವರು ಕೂಡ ಬಹಳಷ್ಟು ತುಂಬಾ ಖುಷಿಯಾಗಿ ಇವತ್ತು ಏನು ಈ ಬಳ್ಳಾರಿಯ ಮಹಾ ನಗರ ಪಾಲಿಕೆಯ ಚುನಾವಣೆಯನ್ನು ಬಹಳಷ್ಟು ಅತ್ಯಂತ ಯಶಸ್ವಿಯಾಗಿ ನಡೆಸಿದ್ರೆ ಅಂತೇಳಿ ಮುಖ್ಯವಾಗಿ ಡಾಕ್ಟರ್ ಸೈಯದ್ ನಾಸೀರ್ ಹುಸೇನ್ ಅಣ್ಣನವರು ಅವರು ಕೂಡ ನಿನ್ನೆಯಿಂದ ಇಲ್ಲೇ ಠಿಕಾಣೆ ಹೂಡಿ ಇಲ್ಲಿನ ಭಾಗದ ಎಲ್ಲಾ ಮುಖಂಡರ ಜೊತೆ ನಾವು ಒಗ್ಗೂಡಿಸ್ಕೊಂಡು ಯಾವುದೇ ಆದಂತಹ ತೀರದ ಯಾವುದೇ ಒಂದು ಗೊಂದಲ ಇಲ್ದೇನೆ ಇವತ್ತು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಅದರ ಜೊತೆಗೆ ನಮ್ಮ ನಗರ ಶಾಸಕರಾದಂತಹ ನಾರಾ ಭರತ್ ರೆಡ್ಡಿ ಅವರು, ಅವರ ಜೊತೆ ಜೊತೆಯಾಗಿ ಬೋರ್ಡ್ ಅಧ್ಯಕ್ಷರಾದಂತಹ ಆಂಜನೇಯ ಅವರು ಮತ್ತು ಲಿಡ್ಕರ್ ಅಧ್ಯಕ್ಷರಾದಂತಹ ನಮ್ಮ ನಾಗರಾಜ್ ಅವರು ಮತ್ತು ರಾಮ್ ಪ್ರಸಾದ್ ಅಣ್ಣನವರು ಮತ್ತು ಅನೇಕ ಹಿರಿಯರು ಬಹಳಷ್ಟು ಅದಕ್ಕೆ ಅಂತ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ DCC ಅಧ್ಯಕ್ಷರು ಪ್ರಶಾಂತ್ ಅವರು ಕೂಡ ಬಹಳಷ್ಟು ಕಷ್ಟಪಟ್ಟು ಶ್ರಮಪಟ್ಟು ಈ ಒಂದು ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಜಯಶೀಲರಾಗಿ ಮಾಡಿದ್ದಾರೆ. ಅವ್ರಿಗೆಲ್ಲ ಕೂಡ ಒಳ್ಳೇದಾಗುತ್ತೆ. ಅದರ ಜೊತೆಗೆ ನಮ್ಮ ಬಳ್ಳಾರಿ ಮಹಾನಗರ ಪಾಲಿಕೆಯನ್ನ ಯಶಸ್ವಿಯಾಗಿ ತೆಗೆದುಕೊಂಡು ಹೋಗ್ತಾರೆ ಅಂತೇಳಿ ಬಹಳ ದೊಡ್ಡ ಕನಸನ್ನು ಕಟ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಬಳ್ಳಾರಿಯ ಜನತೆಗೆ ತಾವೆಲ್ಲರೂ ಕೂಡ ನ್ಯಾಯ ಒದಗಿಸಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿ ಯಶಸ್ವಿಯಾಗಿ ಈ ಒಂದು ಮಹಾನಗರ ಪಾಲಿಕೆಯನ್ನ ನಡೆಸ್ಕೊಡ್ಬೇಕಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಸರ್, ಇದು ಪೂರ್ಣ ಅವಧಿಗೆ
ಪೂರ್ಣ ಅವಧಿ.
ನಮ್ಮ ಇವತ್ತಿನ 24ನೇ ಅವಧಿಯ ಮೇಯರ್ ಆಗಿ ಆಯ್ಕೆಯಾದಂತ ನಮ್ಮ ಪೂಜಾರಿ ಗಾದೆಪ್ಪ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮತ್ತೆ ಉಪಮೇಯರ್ ಆದಂತ ಮುಬೀನಾ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಾವೆಲ್ಲ ಇವತ್ತು ನಿನ್ನೆಯಿಂದ ಇವತ್ತು ನಮ್ಮ ನಾಗೇಂದ್ರಣ್ಣವರು, ನಾಸಿರಣ್ಣವರು, ನಮ್ಮ ಕಾರ್ಪೊರೇಟರ್ಗಳು, ಮತ್ತೆ ಬೆಂಗಳೂರಿಂದ ಬಂದಂತ ನಮ್ಮ ಅಬ್ಸರ್ವರ್ಸ್ RV Venkatesh ಅವ್ರನ್ನವರು, ನಮ್ಮ ಸೂರಜ್ ಹೆಗಡೆ ಅಣ್ಣವರು, ಆಂಜನೇಯಣ್ಣವರು, ಮುನ್ರೇಗ್ ನಾಗರಾಜ್ ಅವರು, KPI ನಮ್ಮ ಅಧ್ಯಕ್ಷರಾದಂತ ಅಲ್ಲಂ ಪ್ರಶಾಂತ್ ಅವರು, ಎಲ್ಲರೂ ಸೇರಿ ಒಮ್ಮತದಿಂದ ನಮ್ಮ ಕಾರ್ಪೊರೇಟರ್ಗಳು ಎಲ್ಲ ಸೇರಿ ಎಲ್ಲರೂ ಗಾದೆಪ್ಪ ಅವ್ರನ್ನ ಆಯ್ಕೆ ಮಾಡಿಕೊಂಡು ಇವತ್ತು ಅವ್ರನ್ನ ಮೇಯರ್ ಮಾಡ್ಕೊಂಡಿದ್ವಿ. ಆದಷ್ಟು ಮುಂದಿನ ದಿನಮಾನದಲ್ಲಿ ನಾವಾಗಿರ್ಬೋದು, ನಾಗೇಂದ್ರಣ್ಣಾಗಿರ್ಬೋದು, ಗಾದೆಪ್ಪ ಅವ್ರು ಸೇರಿ ಈ Ballari ಯ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸ್ತೀವಿ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ನಮ್ಮ ಗಾದಪ್ಪನವರು ಮೇಯರ್ ಆಗಿ ಆಯ್ಕೆಯಾಗಿದ್ದಾರೆ. ಹಾಗೆಯೇ Ballari ಗ್ರಾಮಾಂತರದಿಂದ ವಾರ್ಡ್ ನಂಬರ್ 28ರಿಂದ ಶ್ರೀಮತಿ ಮುಬೀನಾರವರು ಆಯ್ಕೆಯಾಗಿದ್ದಾರೆ. ಅವರಿಬ್ಬರಿಗೂ KPCC ವತಿಯಿಂದ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಈ ಒಂದು ಚುನಾವಣೆ ಪ್ರಕ್ರಿಯೆಯಲ್ಲಿ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಸದಸ್ಯರು ಒಮ್ಮತದಿಂದ ಪಾಲ್ಗೊಂಡು ಒಂದು ಓಟು ಹೋಗದಿರ ಅಷ್ಟು ಮತಗಳು ಕೂಡ ನಮ್ಮ ಇಬ್ರು ಮೇಯರ್ ಮತ್ತು ಡೆಪ್ಟಿ ಮೇಯರ್ಗೆ ಚಲಾಯಿಸಿ ಭಾರಿ ಭರಪೂರ್ವವಾದ ಒಂದು ಜಯವನ್ನ ಗೆಲ್ಲಿಸಿದ್ದಾರೆ. ಅದರ ಮುಖಂಡತ್ವವನ್ನು ವಹಿಸಿಕೊಂಡಿದ್ದಂತ ನಮ್ಮ CWC member ಮತ್ತೆ ಪಾರ್ಲಿಮೆಂಟ್ ಸದಸ್ಯರಾದ ಶ್ರೀ ಡಾಕ್ಟರ್ ಸೈಯದ್ ನಾಸಿರ್ ಹುಸೇನ್ ರವರು, ಹಾಗೆಯೇ Ballari ಗ್ರಾಮಾಂತರ ಶಾಸಕರಾದ ಶ್ರೀಮಾನ್ ನಾಗೇಂದ್ರರವರು, ಮಾಜಿ ಸಚಿವರು ಹಾಗೂ ನಮ್ಮ ಕಾಂಗ್ರೆಸ್ ಮುಖಂಡರಾದ Ballari ನಗರ ಜಿಲ್ಲೆಯ ನಗರ ಶಾಸಕರಾದ ಭರತ್ ರೆಡ್ಡಿರವರು ಹಾಗೂ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಅಲಂ ಪ್ರಶಾಂತ್ ರವರು ಹಾಗೂ KPCC ವೀಕ್ಷಕರಾಗಿ ನನ್ನ ಇಬ್ಬರು ಒಟ್ಟಿಗೆ ಆಗಮಿಸಿರ್ತಕ್ಕಂಥ ಸೂರಜ್ ಹೆಗಡೆರವರು, ACC ಕಾರ್ಯದರ್ಶಿಗಳು ಹಾಗೂ ಎಲ್ಲ ಈ ಪ್ರಕ್ರಿಯೆಯಲ್ಲಿ ಶ್ರಮಿಸಿದ ನಮ್ಮ ಪಕ್ಷದ ಪಾಲಿಕೆಯ ಸದಸ್ಯರುಗಳು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಿಗೆ ಎಲ್ರಿಗೂ ಅಭಿನಂದಿಸಿ ಈ ಒಂದು ಪ್ರಕ್ರಿಯೆಯಲ್ಲಿ ಜಯಶಾಲಿಯಾಗಿರುವ ಮೇಯರ್ಗೂ ಡೆಪ್ಟಿ ಮೇಯರ್ಗೂ KPCC ವತಿಯಿಂದ ಅಭಿನಂದಿಸಿ ಮತ್ತೆ ಅವರು ಕೂಡ ಎರಡು ಮಾತನಾಡ್ತಾರೆ. ಸ್ಥಾಯಿ ಸಮಿತಿಗಳಿಗೂ ಕೂಡ ಅವಿರುದ್ಧವಾಗಿ ಆಯ್ಕೆಯಾಗಿದೆ, ಅವರು ಕೂಡ ಬರ್ತಾರೆ. ಈಗ ಆ ಸಮಿತಿಗಳಿಗೂ ಕೂಡ ಕಾಂಗ್ರೆಸ್ ಪಕ್ಷದ ಎಲ್ಲರೂ ಕೂಡ ಜಯಶಾಲಿಗಳಾಗಿದ್ದಾರೆ. ಇದಕ್ಕೆ ಶ್ರಮಿಸಿದ ಎಲ್ಲ ನಮ್ಮ ಸದಸ್ಯರಿಗೆ, ನಗರ ಪಾಲಿಕೆ ಸದಸ್ಯರಿಗೆ ಅಭಿನಂದನೆಗಳು ಮತ್ತೆ ಶಾಸಕರಿಗೆ, ಪಾರ್ಲಿಮೆಂಟ್ ಸದಸ್ಯರಿಗೂ ಕೂಡ ಅಭಿನಂದನೆಗಳು.
ಏನು?
Ballari ಯ ಮಹಾನಗರ ಪಾಲಿಕೆಯ 24ನೇ ಅವಧಿಗೆ ನಮ್ಮನ್ನ ಮಹಾಪೌರನಾಗಿ ಪಕ್ಷದ ಅಧ್ಯಕ್ಷರಾದ DK Shivakumar ಸಾಹೇಬರು ಮತ್ತು ಪಕ್ಷದ ನಮ್ಮ ಅಣ್ಣನವರಾದ ಡಾಕ್ಟರ್ ಸೈಯದ್ ನಾಸೀರ್ ಹುಸೇನ್ ಅಣ್ಣನವರು ಮತ್ತು ನಮ್ಮ ಅಣ್ಣನವರಾದ ನಾಗೇಂದ್ರ ಅಣ್ಣನವರು ಮತ್ತು ಭರತ್ ರೆಡ್ಡಿ ಅಣ್ಣನವರು ಎಲ್ಲರೂ ಸೇರಿ ಇವತ್ತು ನಮ್ಮ ಪಕ್ಷದಿಂದ ಅಧ್ಯಕ್ಷರಾಗಿ ನನ್ನನ್ನು ಅವಿರೋಧವಾಗಿ, ಅಂದ್ರೆ ಒಂದು ರೀತಿಯಿಂದ ಇವತ್ತು ನನ್ನನ್ನು ಈ ಸ್ಥಾನಕ್ಕೆ ಕೊಟ್ಟಿದ್ದಾರೆ. ಅದನ್ನ ಚಾಚು ತಪ್ಪದೆ ಇಲ್ಲಿಯ ಸ್ಥಳೀಯ ಸಮಸ್ಯೆಗಳು ಮತ್ತು ಪಕ್ಷದ ಘನತೆ ಗೌರವವನ್ನು ಮತ್ತು ಎಲ್ಲ ನಮ್ಮ ಪಾಲಿಕೆ ಸದಸ್ಯರನ್ನ ಒಗ್ಗೂಡಿಸಿಕೊಂಡು Ballari ಯ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮ ಪಡುತ್ತೇನೆ ಎಂದು ಈ ಮೂಲಕ ಹೇಳ್ತೇನೆ. ಸೊ ನಮ್ಮ ಈ ಒಂದು ಕರ್ನಾಟಕ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಪಕ್ಷದ ಇವತ್ತೇನು ಇವತ್ತು ವೀಕ್ಷಕರಾಗಿ ಬಂದು 2 ದಿನ ನಮ್ಮ ಎಲ್ಲ ಸದಸ್ಯರನ್ನ ಅವರು ಮನವೊಲಿಸಿ ನಮ್ಮನ್ನು ಈ ಒಂದು ಆಯ್ಕೆಯಲ್ಲಿ ಪಾಲ್ಗೊಂಡು ಬಂದಿರತಕ್ಕಂಥ ವೆಂಕಟೇಶ್ ಅಣ್ಣನವ್ರಿಗೂ ಮತ್ತು ಸೂರಜ್ ಅಣ್ಣನವ್ರಿಗೂ ನಾನು ನಮ್ಮೆಲ್ಲ ಪಕ್ಷ ಮತ್ತು ನಮ್ಮೆಲ್ಲ ಸದಸ್ಯರ ಪರವಾಗಿ ಹೃತ್ಪೂರ್ವಕ ಧನ್ಯವಾದ ತಿಳಿಸ್ತೇನೆ ಸರ್.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.